Audio Jungle.
ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘ ನಿಮಿತ್ತ ಹಾಸನ ಸಂಘಕ್ಕೆ ಚುನಾವಣೆ ಭಾನುವಾರ ನಡೆದು ಬಾರಿ ಪೈಪೋಟಿಯಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತು ನಡುವೆ ನಡೆಯಿತು.
ಮತದಾನವನ್ನು ಬಿಎಂ ರಸ್ತೆ ರೈಲ್ವೆ ನಿಲ್ದಾಣದ ಎದುರು ಜಿಲ್ಲಾ ವಿಭಾಗೀಯ ಕಚೇರಿ ಆವರಣದಲ್ಲಿ ನಡೆಸಲಾಯಿತು. ಇವರು ಬೆಳಗ್ಗೆ ಏಳರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನೌಕರರ ಗೃಹ ನಿರ್ಮಾಣ ಸಹಕಾರ ಸಂಘ ಎರಡ್ ಸಾವಿರದ ಇಪ್ಪತ್ತೈದು ಮೂವತ್ತರ ಐದು ವರ್ಷಗಳ ಆಡಳಿತ ಮಂಡಳಿ ಅವಧಿಗೆ ಚುನಾವಣೆಗೆ ಚುನಾವಣಾ ಅಧಿಕಾರಿ ಪುನೀತ್ ಕುಮಾರ್ ನೇತೃತ್ವದಲ್ಲಿ ಮತದಾನಕ್ಕೆ ಅವಕಾಶ ಮಾಡಿಕೊಡಲಾಯಿತು. ಒಟ್ಟು ಎರಡು ಸಿಂಡಿಕೇಟ್ನಿಂದ ಹದಿನೈದು ಜನದಂತೆ ಮೂವತ್ತು ಜನ, ಎಂಟು ಜನರು ಪಕ್ಷೇತರರು ಸೇರಿ ಮೂವತ್ತ ಎಂಟು ಇಟ್ಟು ಜನರು ಸ್ಪರ್ಧೆ ಮಾಡಿದ್ದರು. ಒಟ್ಟು ಏಳ್ನೂರ ಐವತ್ತ ನಾಲ್ಕು ಮತದಾರರು ಇದ್ದು, ಮತದಾನ ಮುಗಿದ ನಂತರ ಮತ ಎಣಿಕೆ ಕಾರ್ಯ ಸಂಜೆ ನಾಲ್ಕು ಗಂಟೆ ನಂತರ ನಡೆಸಲಾಯಿತು. ಒಂದು ಕಡೆ K S R T C and W unions D J Shivananjegowda ಮತ್ತು ಜಿಟಿ ರಂಗೇಗೌಡ ಬಣದಲ್ಲಿ ಹದಿನೈದು ಜನರು ಸ್ಪರ್ಧೆ ಮಾಡಿದ್ದಾರೆ. ಮತ್ತೊಂದು ಕಡೆ ಅಧ್ಯಕ್ಷರಾದ ಹೊನ್ನೇಗೌಡ ಮತ್ತು ಗಣೇಶ್ ಬಣ ಎರಡು ಕೂಡ ಅಧಿಕಾರಕ್ಕೆ ಸೆಣಸಾಟ ನಡೆಸಿದೆ. Srinivas, T V forty six Malenadu news, Hassan.